SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಶಿಡ್ಲಘಟ್ಟ ಭಾರತೀಯ ಜನತಾ ಪಾರ್ಟಿಯ ಸೇವಾಸೌಧ ಕಚೇರಿಯಲ್ಲಿ ಪಂಡಿತ್ ದೀನದಯಾಳ್ ಉಪಾಧ್ಯಾಯರ ನೂರ ಒಂಬತ್ತನೇ ಜಯಂತಿಯ ಅಂಗವಾಗಿ ಭಾವಚಿತ್ರಕ್ಕೆ ನಮನ ಸಲ್ಲಿಸಿ ಅವರ ಜೀವನ ಮೌಲ್ಯಗಳು ಹಾಗೂ ದೇಶಕ್ಕಾಗಿ ಸಲ್ಲಿಸಿದ ಸೇವೆಯನ್ನು ಸ್ಮರಿಸಲಾಯಿತು. ನಂತರ ಮಾತನಾಡಿದ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ, ಭಾರತ ಉಳಿಬೇಕಾದ್ರೆ ಸನಾತನ ಧರ್ಮ ಉಳಿಬೇಕು. ಕಾಂಗ್ರೆಸ್ ಧೋರಣೆಗಳಿಂದ ದೇಶವನ್ನ ಉಳಿಸಿದ್ದು ದೀನದಯಾಳ್ ಉಪಾಧ್ಯಾಯರು ಅಂತ ಹೇಳಿದ್ರು. ದೀನದಯಾಳ್ ಉಪಾಧ್ಯಾಯರ ಜನ್ಮದಿನದ ಅಂಗವಾಗಿ ದೇಶದಾದ್ಯಂತ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದರು. ದೀನದಯಾಳ್ ಉಪಾಧ್ಯಾಯರು ತಮ್ಮ ಬಾಲ್ಯದಲ್ಲಿ ತಂದೆ ತಾಯಿ ಮತ್ತು ಸಹೋದರರನ್ನ ಕಳೆದುಕೊಂಡಿದ್ರು. ಹೀಗಿದ್ರೂ ಅವರು ದೇಶಭಕ್ತಿಯಿಂದ ಕಠಿಣ ಪರಿಶ್ರಮದಿಂದ ವಿದ್ಯಾಭ್ಯಾಸ ಮಾಡಿದ್ರು. ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವ ಉದ್ದೇಶದಿಂದ ಝೀರೋ ಅಸೋಸಿಯೇಷನ್ ಎಂಬ ಸಂಸ್ಥೆಯನ್ನ ಸ್ಥಾಪಿಸಿದ್ರು. ದೀನದಯಾಳ್ ಉಪಾಧ್ಯಾಯರ ನಾಯಕತ್ವದಿಂದಲೇ ದೇಶದಲ್ಲಿ ಹಿಂದುತ್ವ ಉಳಿದಿದೆ ಅಂತ ಬಿಜೆಪಿ ನಾಯಕರು ಹೇಳಿದ್ರು. ಅವರು ಐವತ್ತೆರಡನೇ ವಯಸ್ಸಿನಲ್ಲಿಯೇ ದೇಶಕ್ಕಾಗಿ ಸಾಕಷ್ಟು ಸಾಧನೆಗಳನ್ನು ಮಾಡಿದ್ದ ಅವರಿಗೆ ಕೊನೆಯಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ರೈಲ್ವೆ ಹಳಿಗಳ ಮೇಲೆ ಕೊಲೆ ಮಾಡಿದ್ದು ದೇಶದಲ್ಲಿರುವ ಸಂಸ್ಕೃತಿಯನ್ನು ತೋರಿಸ್ತದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಆದರೆ ಇಂತಹ ಮಹಾನ್ ವ್ಯಕ್ತಿಗಳ ತ್ಯಾಗದಿಂದಲೇ ದೇಶ ಉಳಿದಿದೆ ಅಂದ್ರು. ಇದೇ ವೇಳೆ ಕನ್ನಡ ಸಾಹಿತ್ಯ ಲೋಕದ ಹಿರಿಯ ಸಾಹಿತಿ, ಕಾದಂಬರಿಕಾರರಾದ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಇತ್ತೀಚೆಗೆ ನಿಧನರಾದ ಹಿನ್ನೆಲೆಯಲ್ಲಿ ಅವರ ಅಪಾರ ಸಾಹಿತ್ಯ ಕೊಡುಗೆಯನ್ನು ನೆನೆದು ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಭೈರಪ್ಪರು ತಮ್ಮ ಕೃತಿಗಳ ಮೂಲಕ ಪೀಳಿಗೆಯನ್ನು ರೂಪಿಸಿದ ಮಹಾನ್ ಸಾಹಿತ್ಯ ದಿಗ್ಗಜರು ಅಂದರು. ನಂತರ ಸ್ವಚ್ಛ ಭಾರತ ಅಭಿಯಾನದ ಅಂಗವಾಗಿ ಶಿಡ್ಲಘಟ್ಟದ ಶಾಮಣ್ಣನ ಬಾವಿ ಹತ್ತಿರ ಅಶ್ವತ್ಥಕಟ್ಟೆ ಪ್ರದೇಶವನ್ನು ಸ್ವಚ್ಛಗೊಳಿಸುವ ಕಾರ್ಯ ಕೈಗೊಳ್ಳಲಾಯಿತು. ಪಕ್ಷದ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಸೇರಿ ಕೈಜೋಡಿಸಿ ಪರಿಸರ ಸ್ವಚ್ಛತೆಗೆ ಮುಂದಾದರು. ಈ ಸಂದರ್ಭದಲ್ಲಿ ಸ್ವಯಂ ಸೇವಕರು ಜನತೆಗೆ ಪ್ರತಿಯೊಬ್ಬರ ಸಹಕಾರ ಅಗತ್ಯ ಅನ್ನೋ ಸಂದೇಶವನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಂ ರಾಜಣ್ಣ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ಪತ್ರಕರ್ತರಾದ ರೂಪಸಿ ರಮೇಶ್, ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸಿಕಲ್ ಆನಂದಗೌಡ, ಸುರೇಂದ್ರೇಗೌಡ, ನಗರ ಘಟಕದ ಅಧ್ಯಕ್ಷರಾದ ನರೇಶ್, ಅಮಾನುಲ್ಲಾ, ನಗರಸಭಾ ಸದಸ್ಯರಾದ ನಾರಾಯಣಸ್ವಾಮಿ, ಮಂಜುಳಾ, ಕೊತ್ತನೂರು ಜಗದೀಶ್, ಸುಬ್ರಹ್ಮಣಿ, ಪ್ರತಾಪ್, ನಾಗೇಶ್, ರಾಮಕೃಷ್ಣಪ್ಪ, ಜಯಂತಿ ಗ್ರಾಮ ನಾರಾಯಣಸ್ವಾಮಿ, ಪ್ರಕಾಶ್, ಬಾಲಕೃಷ್ಣ, ಆನಂದ್, ಮಧು ಸೇರಿದಂತೆ ಹಲವರು ಹಾಜರಿದ್ದರು.
ಭಾರತದಲ್ಲಿ ಸನಾತನ ಧರ್ಮ ಉಳಿಬೇಕು, ಭಾರತ ಉಳಿಬೇಕು ಅಂತ ಹೇಳಿದ್ರೆ ಕಾಂಗ್ರೆಸ್ ಧೋರಣೆಗಳು, ನೆಹರು ಅವರು ತಗೊಂಡಿರ್ತಕ್ಕಂಥ ನಿಲುವುಗಳ ಮೇಲೆ ಭಾರತ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತೇಳಿ ಆತಂಕದಲ್ಲಿ ಭಾರತನ ಉಳಿಸ್ಬೇಕಂತಕ್ಕಂಥ ಒಬ್ಬ ವ್ಯಕ್ತಿ, ಆ ವ್ಯಕ್ತಿಯ ಶ್ರಮದಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಕೂಡ ಉದ್ಭವ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ದೇಶ ಆಳ್ತಕ್ಕಂಥ ಮೋದಿಜಿಯವರ ಹಾದಿಯಲ್ಲಿ ಕೂಡ ಸಾಕಷ್ಟು ಜನ ಇವತ್ತು ದೇಶ ಉಳಿತಕ್ಕಂಥ ಕೆಲಸ ನಡೀತಾ ಇದೆ. ನಮ್ಮ ದೀನ್ ದಯಾಳ್ ಉಪಾಧ್ಯಾಯರು ಇವತ್ತು ಜನ್ಮದಿನ. ಸಾವಿರದ ಒಂಬೈನೂರ ಹದಿನಾ ಹದಿನಾರರಲ್ಲಿ ಅವರು ಮಥುರಾದಲ್ಲಿ ಜನಿಸಿರ್ತಕ್ಕಂಥದ್ದು. ಅವರಿಗೆ ಇವತ್ತು ಜನ್ಮ ಜನ್ಮದಿನ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಅವರ ಜನ್ಮದಿನ. ಇವತ್ತು ದೇಶದಲ್ಲಿ ಅತಿ ಹೆಚ್ಚು ದೊಡ್ಡ ಮಟ್ಟಕ್ಕೆ ಇವತ್ತು ಎಲ್ಲರೂ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ.
ಅವರು ಬಾಲ್ಯದಲ್ಲೇ ಅವರ ತಂದೆ ತಾಯಿನ ಕಳ್ಕೊಂಡು, ಸಹೋದರನ ಕಳ್ಕೊಂಡು, ಅವರಿಗೆ ಕುಟುಂಬದಲ್ಲಿ ಅವರಿಗೆ ಯಾವುದೇ ಪ್ರೀತಿ ವಾತ್ಸಲ್ಯ ಸಿಕ್ಕಿಲ್ಲ. ಆದರೆ ಅವರಿಗೆ ಅಗಾಧವಾಗಿ ದೇಶದ ಪ್ರೇಮ, ಆ ಪ್ರೇಮದ ಮೇಲೆ ಅವರು ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಸಾಕಷ್ಟು ಅವರು ರ್ಯಾಂಕ್ ಬಂದು ವಿದ್ಯಾರ್ಥಿ ವೇತನ ಪಡ್ಕೊಂಡು ಬಹುಮಾನ ಪಡ್ಕೊಂಡು ಓದಿರ್ತಕ್ಕಂಥದ್ದು. ಸನಾತನ ಧರ್ಮದ ಬಗ್ಗೆ ಕೂಡ ಅಧ್ಯಯನ ಮಾಡಿರ್ತಕ್ಕಂಥ ಪದವಿ ಪಡ್ಕೊಂಡಿದ್ದಾರೆ. ಅವರಿಗೆ ಅವ್ರ ಜೊತೆಗೆ ಸಾಕಷ್ಟು ಬಡವರು ಓದೋದಕ್ಕೆ ದುಡ್ಡಿಲ್ಲ ಅಂತಕ್ಕಂಥವ್ರಿಗೆ ಅವರು ಓದುವಾಗಲೇ ಝೀರೋ ಅಸೋಸಿಯೇಷನ್ ಅಂತ ಮಾಡಿ ಒಂದು ಅಸೋಸಿಯೇಷನ್ ಪ್ರಕಾರ ದುಡ್ಡನ್ನ ಒಂದು ಸಹಾಯ ಮಾಡಿಕೊಂಡು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಓದೋದು ಕೂಡ ಅವರು ಸಹಾಯ ಮಾಡಿರ್ತಕ್ಕಂಥದ್ದು. ಅವರ ನಾಯಕತ್ವ ಇವತ್ತು ಹಿಂದುತ್ವನ ಉಳಿಸ್ಬೇಕಂತ ಒಂದು ಏನು ದೊಡ್ಡ ಮಟ್ಟಕ್ಕೆ ಅವರು ಹೋರಾಡಿದ್ದಾರೆ, ಬಿ ಜೆ ಪಿನ ಕಟ್ಟಿದ್ದಾರೆ. ದೇಶದಲ್ಲಿ ಇವತ್ತು ಕೇಸರಿಮಯ ಆಗಿರ್ತಕ್ಕಂಥದ್ದು. ಇಂತಹ ಮಹಾನ್ ಭಾವರು ಐವತ್ತು ವರ್ಷ ಐವತ್ತೆರಡು ವರ್ಷ ವಯಸ್ಸಿನಲ್ಲೇ ಅವರಿಗೆ ಇಷ್ಟೊಂದು ದೊಡ್ಡ ಸಾಧನೆ ಮಾಡಿದ್ದಾರೆ. ಅವರಿಗೆ ಕೊನೆ ಅಂತೆ ದೇಶ ಉಳಿಸ್ತಕ್ಕಂಥ ಕೆಲಸ ಮಾಡೋರಿಗೆ ಅವತ್ತು ರೈಲ್ವೆ ಸ್ಟೇಷನಲ್ಲಿ ರೈಲ್ವೆ ರಾತ್ರಿ ಪ್ರಯಾಣ ಮಾಡಬೇಕಾದ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಅವ್ರನ್ನ ಕೊಲೆ ಮಾಡಿ ರೈಲ್ವೆ ಸ್ಟೇಷನಲ್ಲಿ ರೈಲುಗಳ ಇದ್ರ ಮೇಲೆ ಹಳಿಗಳ ಮೇಲೆ ಅವ್ರನ್ನ ಹಾಕಿರ್ತಕ್ಕಂಥದ್ದು ಈ ದೇಶದಲ್ಲಿರ್ತಕ್ಕಂಥ ಸಂಸ್ಕೃತಿ. ಕಾಂಗ್ರೆಸ್ನಲ್ಲಿ ಇವತ್ತು ದೇಶನ ಉಳಿಸ್ತಕ್ಕಂಥ ಸಂಸ್ಕೃತಿ ಇಲ್ಲ, ಹೊಡೆಯತಕ್ಕಂಥ ಸಂಸ್ಕೃತಿ. ಈ ಥರ ಪುಣ್ಯಾತ್ಮರು ಇರೋದ್ರಿಂದನೇ ಇವತ್ತು ನಮ್ಮ ದೇಶ ಉಳಿದಿದೆ. ಆ ನಿಟ್ಟಿನಲ್ಲಿ ಮೋದಿಜಿಯವರು ಕೂಡ ಹೊರಟು ಇವತ್ತು ದೇಶ ಉಳಿಸ್ತಾ ಇದ್ದಾರೆ. ದೀನ್ ದಯಾಳ್ ಉಪಾಧ್ಯಾಯರು ಇವತ್ತು ನಮ್ಮ ದೇಶಕ್ಕೆ ಉಳಿವಿಗಾಗಿ ಏನೋ ಒಂದು ಜನ್ಮ ತಳೆದಿದ್ದಾರೆ. ಅವ್ರಿಗೆ ಇವತ್ತು ಶುಭಾಶಯಗಳನ್ನು ಹೇಳ್ಬೇಕಂತ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಎಲ್ರಿಗೂ ಧನ್ಯವಾದ.
ಏನಿವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಘಟಕದಿಂದ ಅವರ ಜನ್ಮದಿನಾಚರಣೆಯನ್ನು ಹಾಗೂ ಕಾದಂಬರಿಕಾರ ಎಸ್ ಎಲ್ ಭೈರಪ್ಪನವರ ಒಂದು ನಮನ ಕಾರ್ಯಕ್ರಮವನ್ನು ಕೂಡ ನಾವು ಶಿಡ್ಲಘಟ್ಟದ ಸೇವಾಸದ ಹಮ್ಮಿಕೊಂಡಿದ್ದೇವೆ. ಏನು ದೀನ್ ದಯಾಳ್ ಉಪಾಧ್ಯಾಯರು ಈ ರಾಷ್ಟ್ರದ ಸನಾತನ ಧರ್ಮವನ್ನು ಉಳಿಸಬೇಕಾದ್ರೆ ಅವರು ಯಾವ ರೀತಿ ಜನಸಂಘವನ್ನು ಜೊತೆ ಕೈ ಜೋಡಿಸಿ ಆ ಒಂದು ಸನಾತನ ಧರ್ಮವನ್ನು ಮಾನವತಾವಾದಿ ಏಕತಾ ಚಿಂತನೆ ಮಾಡಿ ಈ ರಾಷ್ಟ್ರದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಉಪ ಉದಯ ಆಗಬೇಕಾದ್ರೆ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಮತ್ತು ದೀನ್ ದಯಾಳ್ ಉಪಾಧ್ಯಾಯ ಅವರು ಒಟ್ಟಾಗಿ ಹೆಗಲು ಹೆಗಲು ಕೊಟ್ಟು ಇವ ಈ ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷನ ಹುಟ್ಟಾಕಿದ್ರು. ಅವರು ಪ್ರಾರಂಭದಿಂದಲೇ ಕೂಡ ದೇಶಭಕ್ತಿ, ಸನಾತನ ಧರ್ಮ ಮತ್ತು ಹಿಂದುತ್ವ ಇದ್ರ ಬಗ್ಗೆ ಹೋರಾಟ ಮಾಡಿ ಇವತ್ತು ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷ ಈ ಒಂದು ಬೃಹದಾಕಾರವಾಗಿ ಬೆಳಿಬೇಕಾದ್ರೆ ಇವತ್ತು ನಾವು ಇಬ್ಬರು ಮಹನೀಯರನ್ನು ಕೂಡ ನೆನ್ಕೋಬೇಕಾಗ್ತದೆ. ಇಂಥ ಮನೆಯಲ್ಲಿ ಇವತ್ತು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಜನಿಸಿದಂಥ ನಮ್ಮ ದೀನದಯಾಳ್ ಉಪಾಧ್ಯಾಯರು ಅವರ ವಿದ್ಯಾಭ್ಯಾಸವನ್ನು ಕೂಡ ಸನಾತನ ಧರ್ಮ ಶಾಲೆಯಲ್ಲೇ ಮಾಡಿ ಅವತ್ತು ಸ- ಅವರು ತಮ್ಮ ಜೀವನವನ್ನೇ ಈ ಹಿಂದುತ್ವ, ಸನಾತನ ಧರ್ಮ ಮತ್ತು ಜನಸಂಘ ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಮುಡುಪಾಗಿಟ್ಟು ನಮಗೆಲ್ಲರೂ ಕೂಡ ಮಾದರಿಯಾಗಿದೆ. ಅವರ ಮಾರ್ಗದರ್ಶನದಲ್ಲಿ ಅವರ ಏನು ಸಿದ್ಧಾಂತಗಳನ್ನು ನಾವು ಕೂಡ ಜೀವನದಲ್ಲಿ ಅಳವಡಿಸ್ಕೋಬೇಕಂತ ಈ ಸಂದರ್ಭ ಹೇಳ್ತಾ, ಮತ್ತೊಮ್ಮೆ ಅವರಿಗೆ ಈ ಜನ್ಮದಿನದ ಜನ್ಮ ಜ- ದಿನಾಚರಣೆಯ ಒಂದು ಆಚರಣೆಯನ್ನೆಲ್ಲ ಮಾಡ್ತಾ ಇದ್ವಿ. ಅದೇ ರೀತಿ ಎಸ್ ಎಲ್ ಭೈರಪ್ಪನವರು ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಂತೇಳಿ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟ.
ಸರ್ ಅಲ್ಲ, ಹಿಂದೆ ನಡ್ರಿ, ಮುಂದೆ ಬನ್ರಿ. ಓ ಮನುಷ್ಯ, ನೀನೇನ್ ಮೇಲೆ ಆಡೋದಿ ನೀನ? ಹಿಂದೆ ಎನೆಕ್ರಪ್ಪ.